Parappana ಅಗ್ರಹಾರದಲ್ಲಿರುವ ನಟ Darshan ಅವರಿಗೆ ಮೂಲಭೂತ ಸೌಲಭ್ಯಗಳನ್ನು ನೀಡಿ ಎಂದು ಈಗಾಗಲೇ ಕೋರ್ಟ್ ಸಲಹೆಯನ್ನ ನೀಡಿದೆ. ಆದರೂ ಕೂಡ ಸೌಲಭ್ಯ ಸಿಗ್ತಾ ಇಲ್ಲ ಅಂತ Darshan ಪರ ವಕೀಲರು ಕೋರ್ಟ್ನಲ್ಲಿ ಅರ್ಜಿ ಹಾಕಿದ್ದಾರೆ. ಈ ಸಂಬಂಧ ಇಂದು ಕೂಡ ವಾದ ಮಂಡಿಸಿದ್ದಾರೆ. ಹಾಗಾದ್ರೆ ಆ ವಾದ ಹೇಗಿತ್ತು, ಏನೆಲ್ಲ ಅಂಶಗಳನ್ನ ತಿಳಿಸಿದ್ದಾರೆ ಎಂಬ ಮಾಹಿತಿಯನ್ನ ನೀಡ್ತೀವಿ ನೋಡಿ. ಸದ್ಯ ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಈ ಅರ್ಜಿ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿಕೆ ಮಾಡಿದೆ. ಕೋರ್ಟ್ನಲ್ಲಿ ವಾದ ಮಂಡಿಸಿದ Darshan ಪರ ವಕೀಲರಾದ ಸುನೀಲ್, ಕೋರ್ಟ್ ಆದೇಶವನ್ನ ಜೈಲಿನ ಅಧಿಕಾರಿಗಳು ಪಾಲಿಸ್ತಾ ಇಲ್ಲ, ಕೋರ್ಟ್ ಆದೇಶವನ್ನ ತೀರಾ ಹಗುರವಾಗಿ ಪರಿಗಣಿಸ್ತಾ ಇದ್ದಾರೆ, ಕೋರ್ಟ್ ಆದೇಶ ಇದ್ರೂ ಏನು ಕೊಡ್ತಾ ಇಲ್ಲ, ಏನು ಕೊಟ್ಟಿದ್ದಾರೆ ಅಂತ ಆರೋಪಿಗಳ ಮೂಲಕವೇ ಹೇಳಿಸಿ, ಯಾಕಂದ್ರೆ ಜೈಲು ಅಧಿಕಾರಿಗಳು ಏನು ಬೇಕಾದ್ರೂ ಬರೆದುಕೊಂಡು ಬರಬಹುದು, ಕೋರ್ಟ್ಗೆ ಜೈಲು ವರದಿ ಸಲ್ಲಿಕೆ ಮಾಡಿದ್ರು, ಹೊಸ ಆರೋಪಿ ಜೈಲಿಗೆ ಬಂದಾಗ ಹದಿನಾಲ್ಕು ದಿನ ಮಾತ್ರ ಕ್ವಾರಂಟೈನ್ ಮಾಡಬೇಕು, ಆರೋಗ್ಯ ಪರಿಶೀಲನೆ ನಡೆಸಿ ಸಾಮಾನ್ಯ ಸೆಲ್ಗಳಿಗೆ ಶಿಫ್ಟ್ ಮಾಡಬೇಕು. ಆದ್ರೆ Darshan ಅವರನ್ನ ಕಳೆದ ಒಂದು ತಿಂಗಳಿನಿಂದ ಇಟ್ಟಿದ್ದಾರೆ. ಯಾವ ಎಂಎಲ್ಎ ಎಂಪಿಗಳನ್ನ ಹದಿನಾಲ್ಕು ದಿನಕ್ಕಿಂತ ಹೆಚ್ಚಿಗೆ ಕ್ವಾರಂಟೈನ್ ಮಾಡಿದ್ದಾರೆ ಹೇಳಿ ಎಂದು ಕೋರ್ಟ್ಗೆ ಪ್ರಶ್ನೆ ಮಾಡಿದ್ದಾರೆ. ಇನ್ನು ನಟ Darshan ಪಕ್ಕದ ಸೆಲ್ನಲ್ಲಿಯೇ ಪಾಕಿಸ್ತಾನದ ಉಗ್ರರು ಇದ್ದಾರೆ. ಅವರಿಗೆ ಎಲ್ಲಾ ಸೌಲಭ್ಯಗಳನ್ನ ಕೋರ್ಟ್ ನೀಡ್ತಾ ಇದೆ. ಕೇರಂ ಆಗ್ಲಿ, ಟಿವಿ ಆಗ್ಲಿ ಕೆಲವೊಂದು ಸೌಲಭ್ಯಗಳನ್ನ ಆ ಉಗ್ರರಿಗೆ ನೀಡಿದ್ದಾರೆ ಎಂದು ವಕೀಲ ಸುನಿಲ್ ಅವರು ವಾದವನ್ನ ಮಂಡಿಸಿದ್ದಾರೆ. ಸದ್ಯ ಇಂದಿನ ಕೋರ್ಟ್ನಲ್ಲಿ ನಡೆದ ವಾದ ಇದಾಗಿದೆ. ಆದ್ರೆ ಈ ಕೇಸ್ನಲ್ಲಿ ಕೊಂಚ ಮಾನವೀಯತೆಯ ದೃಷ್ಟಿಯಿಂದ ನೋಡುವುದಾದ್ರೆ Darshan ಅವರಿಗೆ ಸೌಲಭ್ಯ ಕೊಡಬೇಕು. ಕೋರ್ಟ್ ಹೇಳಿದ್ರು ಕೂಡ ಜೈಲಲ್ಲಿ ಯಾಕೆ ಸೌಲಭ್ಯ ಕೊಡ್ತಾ ಇಲ್ಲ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ವಿಚಾರದಲ್ಲಿ Darshan ಅವರಿನ್ನೂ ಆರೋಪಿ ಅಷ್ಟೇ. ಆದ್ರೆ ಅವರನ್ನ ಟ್ರೀಟ್ ಮಾಡ್ತಾ ಇರೋದು ಯಾವ ರೀತಿ ಎಂಬ ಪ್ರಶ್ನೆ ಅಂತೂ ಇಲ್ಲಿ ಕಾಡುತ್ತೆ. ಅದೇನೇ ಇರ್ಲಿ, ಜೈಲು ಎಂದ ತಕ್ಷಣ ಅದರೊಳಗಿರುವ ಅದೆಷ್ಟೋ ಜನರು ಕತ್ತಲಲ್ಲಿ ವಾಸಿಸ್ತಾ ಇದ್ದೀವಾ ಅನ್ನೋ ಭಾವನೆಯಲ್ಲಿಯೇ ವಾಸ ಮಾಡ್ತಾರೆ. ಎಷ್ಟೋ ಜನ ಇದೇ ಪರಿಸ್ಥಿತಿಯಿಂದ ಖಿನ್ನತೆಗೂ ಒಳಗಾಗ್ತಾರೆ. ಹೀಗಾಗಿ ಜೈಲಲ್ಲಿ ಕೈದಿಗಳ ಮನಸ್ಥಿತಿಯನ್ನ ಬದಲಾಯಿಸುವುದಕ್ಕೆ ಏನೇನೋ ಕಾರ್ಯಕ್ರಮಗಳನ್ನ ಹಾಕಿಕೊಳ್ತಾರೆ. ಆದ್ರೆ Darshan ಹೇಳಿ ಕೇಳಿ ಸೆಲೆಬ್ರಿಟಿ ಲೈಫ್ ಲೀಡ್ ಮಾಡಿ ಬಂದವರು, ರಾಯಲ್ ಲೈಫ್ ಅನ್ನ ಲೀಡ್ ಮಾಡಿ ಬಂದವರು. ಈಗ ಜೈಲಿನಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ಅವರು ಇರ್ಬೇಕು ಅಂತಂದ್ರೆ ಅವರ ಮನಸ್ಥಿತಿ ಏನಾಗಿರಬಹುದು ಎಂಬ ಊಹೆಯೇ ಭಯಂಕರವಾಗಿರುತ್ತೆ. ಹೀಗಿರುವಾಗ ಅವರಿಗೆ ಕನಿಷ್ಠ ಸೌಲಭ್ಯವನ್ನ ಕೊಡ್ತಿಲ್ಲ ಅಂದ್ರೆ ಏನು ಅರ್ಥ? ಇದು ಸದ್ಯ ಅವರ ವಕೀಲರಾದಂತ ಸುನೀಲ್ ಅವರ ವಾದ ಕೋರ್ಟ್ನಲ್ಲಿ ನಡೀತಾ ಇದೆ. ನೋಡೋಣ, ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಕೋರ್ಟ್ ಈ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದೆ. ಅಂದು ಕೋರ್ಟ್ ಏನು ಹೇಳುತ್ತೆ, ಪೊಲೀಸರು ಯಾಕೆ ಸೌಲಭ್ಯವನ್ನ ಕೊಡ್ತಾ ಇಲ್ಲ ಎಂಬ ಸತ್ಯ ಹೊರಬೀಳುವ ಸಾಧ್ಯತೆ ಇದೆ. ಮತ್ತೆ ಕೋರ್ಟ್ ಎಲ್ಲಾ ಸೌಲಭ್ಯವನ್ನ Darshan ಅವರಿಗೂ ಕೊಡಿ ಅಂತ ಮತ್ತೆ ಕೋರ್ಟ್ ಹೇಳುವ ಸಾಧ್ಯತೆ ಇದೆ.